ನಮಸ್ಕಾರ ಸ್ನೇಹಿತರೆ, ನಾ ಇವತ್ತು ಕಬ್ಬೂರು ರೋಡ್ ಕಡೆ ಸೈಡ್ ಹೊಲದಾಗ ಅದನ್ನು ಮಟ್ಟಿಮುರಿ ತೋಟ ಕಡೆ ಅಲ್ಲಿ ನೀವು ನೋಡೋದ್ರಿ ಒಬ್ಬರ ಕುರಿಗಾಹಿ ಕುರಿ ಮೇಯ್ಸೋರು ನಿಂತಿದಾರು. ಅವ್ರ ಜರ ಮಾಹಿತಿ ತಿಳ್ಕೊತನು, ಯಾವ ತಳಿ ಸಾಕದಾರ ಅವ್ರ, ಎಲ್ಲಿಂದ ತಂದರು ಅನ್ನೋದು ಕೇಳ್ಕೊಳ್ಳೋನು. ಬರ್ರಿ ನೋಡೋಣ್ರಿ. ಇವಕ್ಕೆ ಸಂಜೆಗೆ ಏನು ಫುಡ್ ಅದು ಏನು ಹಾಕಂಗಿಲ್ಲ ರೀ?
ಏನಿಲ್ಲ.
ಒಟ್ಟು ಈಗ ಏನು ಮೀಸ್ತಾರೆ ಇದ ಫೈನಲ್ ರೀ.
ಹಾಂ, ಇದು ಎಷ್ಟು?
ಹಾಂ ರೀ, ಬೆಳಿಗ್ಗೆ ಏನು ಹಾಕೊಂಡು ಬರಂಗಿಲ್ಲ ರೀ ಫುಡ್ ಅದು ರೀ.
ಏನಿಲ್ಲ ನೋಡ್ರಿ ಒಟ್ಟು.
ಹಾಂ ಹಾಂ, ಕಮ್ಮಿ ಇಲ್ಲ ಅಂದ್ರೂ ಎಷ್ಟು ಅದಾವ್ರಿ ಇವು ರೀ?
ಏನು? ಇವ 200ಕ್ಕೊಂದು 20 ಅಟ ಕಡಿಮೆ ಮಾತಾಡ.
ಅಂದ್ರೆ 180 ಅದಾವ್ರಿ ಇವು ಎಳಗ ಇದಾವೆ ರೀ.
ಹ್ಞೂ ಹ್ಞೂ.
ಹ್ಞೂ ರೀ, ಅದ್ರಾಗ ಸ್ವಲ್ಪ ಹೊಂತ ಬಿ ಸಾಕಿದ್ರಿ ಆಮೇಲೆ.
ಮಾತು.
ಹಾಂ ರೀ ಹಾಂ ರೀ ಹಾಂ ರೀ.
ಹಾಂ, ಅಡುಗಳಿಗೆ ಬೇಕ್ರಲ್ಲ ಮಾತ್ರಿ.
ಖರೆ ಎಲ್ಲ ಒಂದೇ ಸೈಜ್ ಇಲ್ಲ ರೀ ಇವು ಮರಿ ರೀ, ಒಂದು ಸಣ್ಣ ದೊಡ್ಡ ಅದಾವ್ರಿ, ಹಿಂಗ್ಯಾಕೆ ರೀ?
ಹಾಂ, ಸಣ್ಣ ದೊಡ್ಡ ಅದ್ರಾಗ ಏನಾಕೈತ್ರಿ, ಅವನ್ನ ವಯಸ್ಸಿನಾಗ ಫುಲ್ ಬಿರ್ಸದ್ದು.
ಹಾಂ ರೀ,
ವಯಸ್ಸಿನಾಗ ಫುಲ್ ಬಿರ್ಸದ್ದು ದೊಡ್ಡ ಇರ್ತಾರೆ.
ಹಾಂ ಹಾಂ ರೀ ಹಾಂ ಹಾಂ ರೀ,
ಮತ್ತು ಅವ್ರನ್ನ ಕುರುಕಲು ಇರ್ತಾರೆ. ನಾವು ಮನುಷ್ಯರೇ ಹಂಗಿರ್ತ ಹಂಗಾರೆ ಅವು.
ಅದು ಕರೆನ ಬಿಡ್ರಿ.
ಅವ್ರೇ ಅವ್ರು ಜಾಡ್ರ ಗಟ್ಟ ಇರ್ತಾರೆ ರೀ, ಅವ್ರು ಅಟ ಕುರುಕಲು ಇರ್ತಾರೆ ರೀ, ಹಂಗೆ ರೀ ಅವು.
ಹೌದು ಹೌದು ಹೌದು,
ಅವು ಏತಾವ ಅವು ಏತಾವ ಕರೆ ರೀ.
ಹಾಂ ರೀ. ಈಗ ಥಂಡಿ ಕಾಲಕ್ಕೆ ಅಪ್ಪಿತಪ್ಪಿ ಇವು ಹಸಿ ಮೇವು ಅದು ತತ್ತಂದ್ರೆ ಏನು ಉಚ್ಕೊಳಂಗಿಲ್ಲ ರೀ?
ಇಲ್ಲ ಏನಲ್ಲ.
ಇಲ್ರಿ. ಹಾಂ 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 ರೀ
ಅದ್ರಂತ ಔಷಧಿ ಅದಾವ ಅವಲ್ಲ. ಥಂಡಿ ದಿವ್ಸ ಔಷಧಿ ಯಾವ್ದು ಹಾಕ್ಬೇಕು, ಬ್ಯಾಸ್ಗೆ ಯಾವ್ದು ಹಾಕ್ಬೇಕು, ಮಳೆಗಾಲ ದಿವ್ಸ ಯಾವ್ದು ಹಾಕ್ಬೇಕು, ಹಿಂಗೆಲ್ಲ ಔಷಧಿಗಳು ಅವು ಅದಾವೆ.
ಹಾಂ ಹಾಂ ರೀ ಹಾಂ ರೀ. ಮತ್ತು ನೀವು ಇವನ್ನ ಮಾರ್ಬೇಕನ್ನಿಸ್ತ?
ಮತ್ತು ಅವಕ್ಕೆ ಜಂತು ಆದ್ರೆ ಯಾವ್ದು ಹಾಕ್ಬೇಕು, ಹಿಂಗೆಲ್ಲ ಔಷಧಿ ಅದಾವೆ.
ಹಾಂ ರೀ. ಇವು ಮಾರ್ಬೇಕಾದ್ರೆ ನೀವು ಮತ್ತೆ ಮುದೋಳ್ಕೊ ಒಯ್ತಿರೋ ಬೇರೆ ಪ್ಯಾಟಿಗೆ ಒಯ್ತೀರಿ?
ಇವೆಲ್ಲ ಯಾವ್ಯಾವ ಬೇಕು?
ರಾಯಬಾಗ್ ಪ್ಯಾಟಿಗೆ ರೀ. ರಾಯಬಾಗ್ ಪ್ಯಾಟಿಗೆ ಮತ್ತು ಮುದೋಳದಕ್ಕೆ ನಿಮ್ಗೆ ತಿಳಿದ ಪ್ರಕಾರ ಯಾವ್ದು ಚಲೋ ರೀ?
ಮುಧೋಳ್ ಚಲೋ ರೀ.
ಮುಧೋಳ್ ಚಲೋ ರೀ.
ನಮಗೆ ಬದಕ ದಟ್ಟ ಇದ್ದಂದ್ರೆ 10, 15, 20 ಮಾರೋದು ರೀ.
ಹಾಂ ರೀ,
ನಾವು ಮುಧೋಳ ಹೇರಿ ಬರ್ತೇವೆ ರೀ ಗಾಡಿ.
ಮುಧೋಳ್ ರೀ. 10 15 ಮಾರೋದತ್ತಂದ್ರೆ ಮುದೋಳಕ್ಕೆ ಒಯ್ತೀರಿ.
ಮತ್ತು ಅಟ 3, 4, 5 ಮಾರೋದಿಲ್ಲಿ ರಾಯಬಾಗ.
ಇಲ್ಲೇ ರಾಯಬಾಗ್ 18 ಕಿಲೋಮೀಟ್ರ್ ಐತಿ, ಅಲ್ಲಿ 50-60 ಕಿಲೋಮೀಟ್ರ್ ದೂರ ಹೋಗೋದೇನ.
ಹಾಂ. ಹಾಂ, ಇಲ್ಲಿಂದ ನಾಗರಮುನ್ನೋಳಿಂದ ಮುಧೋಳ 100 ರೂಪಾಯಿ ಐತಿ ಒಂದು ಬದುಕಿ.
ಹಾಂ ಹಾಂ ರೀ,
ಮತ್ತು ಇಲ್ಲಿ ಆಟ 30 ರೂಪಾಯ್ದಾಗ ಹೋಗ್ತಾವು.
ಹೌದು ರೀ.
ಹ್ಞೂ.
ಈಗೇನು ಸದ್ಯಕ್ಕೆ ಮಾರಿಲ್ಲ ರೀ?
ಈಗ ಮಾರಿ ಭಾಳ ಸತ್ತಲ್ಲ. ಹಬ್ಬದಾಗ ಒಂದು ತೊಡೆ ಮಾರಿದೆವು, ಹಬ್ಬ ಆಗ್ಬೇಕು ಒಂದು ತೊಡೆ ಮಾರಿದೆವು, ಒಂದು 30 ಮರಿ ಕೊಡೀವಿ.
30 ಮರಿ ಕೊಟ್ರಿ. ಎಷ್ಟು ಪಾದೂರು ಅವ್ರು?
ಅವು 8,000 ಒಂದು ತೊಡೆ ಮಾರಿದ್ರು.
ಹಾಂ ರೀ. ಅವನು ಮೇಷ್ ಒಂದು 5-6 ತಿಂಗಳು ಐತೇನು ರೀ? ಒಂದು 3 ತಿಂಗಳು ಆಗೈತೆ.
2.5 ತಿಂಗಳಿಗೆ ಅಂದ್ರೆ 8,000 10 ಮರಿ ಕೊಟ್ಟಿವಿ ರೀ.
ಹಾಂ ರೀ, ಅಂದರೆ 80,000 ರೂಪಾಯಿ ಆತು.
ಒಟ್ಟು ಎರಡು ಹುಟ್ಟಿ ಎರಡು. ಹಾಂ.
ಹ್ಞೂ ಹ್ಞೂ, ಅಂದರೆ 2.5 ತಿಂಗಳಿಗೆ ಕೊಟ್ರಿ.
ಆಯ್ತು, ಆಮೇಲೆ ರೀ ಆಮೇಲೆ ಹಾಂ ಹಾಂ, ಯಾವ್ದು
ಇವ ಎಳಗಾಲ ರೀ ಅದ್ರಿ? ಹಾಂ, ಕರೆಕ್ಟ್.
ಆಯ್ತು. ಆಮೇಲೆ ರೀ 3 ತಿಂಗಳಿಗೆ ಅವ ಮಾರಿದ್ರು, ಅವು 9,000 ಮಾರಿದ್ರು.
ಹಾಂ ಹಾಂ ರೀ, 3 ತಿಂಗಳಿಗೆ 9,000 ಅದ್ರ ಬಳಕ ರೀ.
ಹಾಂ, ಅವು 10 ಮರಿ ರೀ.
10 ಮರಿ ರೀ.
ಹ್ಞೂ.
ಹಾಂ ರೀ
ಆಯ್ತು, ಆಮೇಲೆ ಮತ್ತೊಂದು 10 7ರ್ಲೆ ಮಾರಿದ್ರು.
ಹಾಂ ಹಾಂ ರೀ
ಹ್ಞೂ. ಈಗ 30 ಮರಿ ಕೊಟ್ಟಿವಿ.
ಹಾಂ ರೀ
ಈಗ ಮತ್ತೆ ಇನ್ನೊಂದು 10 ಬಂದಾವ್ರಿ ಮಾರಾಕ. ನಾಳೆ ಸೋಮವಾರ ರಾಯಬಾಗ್ ಹರಿ.
ಹಾಂ ರೀ.
ಹೇ
ಒಟ್ಟು ಚಲೋ ಮಾಡ್ಕೊತ ಹೋಗ್ರಿ.
ಯಾ ಹಿಂಗೆ ಮಾಡ್ಕೊತ ನಡ್ದರೆ ಮೇವಿಂದ ಇನ್ನೊಂದು ತಿಂಗಳು ಬರ್ತೈತಿ ನಮಗೆ.
ಹಾಂ ರೀ. ಹಾಂ ಹಾಂ ರೀ.
ಆದ್ರೆ ಬ್ಯಾಸ್ಗಿ ಪೀಕ್ ಬರ್ತತಾರೆ ಅನ್ಕತ್ತ ಕಬ್ಬಿನ ಹೊಲಾನ ರೀ.
ಹಾಂ ಹಾಂ ರೀ. ಹಾಂ ರೀ. ಈಗ ನಮ್ಮ ಅಂಥವ್ರ ತಂದು ಮಾಡ್ಬೇಕಂದ್ರೆ ರೀ ಎಷ್ಟು ತಂದು ಫಸ್ಟ್ನೇಕ್ ಮಾಡ್ಬೇಕ್ರಿ ನಿಮ್ಮ ಪ್ರಕಾರ?
ಹ್ಞೂ ನಿಮ್ಮ ಕೋತ್ ಪ್ರಕಾರ.
ಈಗ ನಮ್ದು ಈಗ ಜಾಗ ಒಂದು ಅರ್ಧ ಗುಂಟೆ ಐತೆ ಅಂತ ತಿಳ್ಕೊರಿ ನೀವು ರೀ.
ಹ್ಞೂ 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 ಅಯ್ಯ ನೀವೆಲ್ಲ ಕೊಂಡು ತಂದ್ರಲ್ಲ, ನಾವು ಕೊಂಡು ತರ್ಬೇಕ್ರಿ.
ಹಾಂ ರೀ. ಈಗ ನಾವೆಲ್ಲ ಕೊಂಡು ತಂದ ಮಾಡ್ಬೇಕಲ್ಲ ರೀ. ಹಾಂ ರೀ. ಹಾಂ ರೀ. ನಿಮ್ಮ ಹಂಗೆ ಏನು ನಮ್ಗೆ ಮೇಯ್ಸಾಕು ನಡೆಯಂಗಿಲ್ಲ ರೀ. ಹಂಗೆ ಆ ಕಡೆ ಈ ಕಡೆ ಹೋಗಿರಿ, ಯಾಕಂದ್ರೆ ಬೇರೆ ಕೆಲಸಗಳು ಉಳಿತಾವ್ರಿ.
ಹಾಂ, ಮೇವು ಈಗ ನೀವು ಹೇಳೇನ ನಿಮ್ಗೆ ಮೇವು ಕೊಂಡು ತರ್ಬೇಕು ರೀ.
ಹಾಂ ರೀ.
ಅವಕ್ಕೆ ಫುಡ್ ಕೊಂಡು ಹಾಕ್ಬೇಕು ರೀ.
ಹಾಂ ರೀ.
ಮತ್ತು ಬರೀ ಫುಡ್ ಅಟ್ಟ ಹಾಕಿದ್ರೆ ಅವು ಮತ್ತು ಹಾರ್ಟ್ ಹೈದೆ ಅವಕ್ಕೆ ಗೊಂಜಾಳ ನುಚ್ಚು ಮಿಕ್ಸ್ ಮಾಡ್ಬೇಕು.
ಹಾಂ ಹಾಂ ರೀ. ಗೊಂಜಾಳ ನುಚ್ಚು ಮಿಕ್ಸ್ ಮಾಡ್ಬೇಕನ್ರಿ?
ಹಾಂ, ಫುಡ್ ಅಟ್ಟ ಹಾಕಿದ್ರೆ ಹಾರ್ಟ್ ಹೈದ್ರಿ, 40 ದಿವ್ಸ ಹಾರ್ಟ್ ಹೈ.
ಸರಿ ಸರಿ. ಹಾಂ ಹಾಂ ರೀ.
ಅಯ್ಯ ಅಯ್ಯ ಏ ಹುಡುಗ ಕಲಗ್ಯಾವಕ ಅಯ್ಯ ಅಯ್ಯ ಅಯ್ಯ
ಅಷ್ಟ ಒಂದು 4ರಿಂದ 5 ಮಾರಿ ನಡೀತಿರಲ್ಲ ರೀ.
ನಡೀತದೆ ಆತ್ ನಡಿ.
ಹಾಂ ರೀ.
ಮತ್ತು ಇಲ್ಲಿ ಇಲ್ಲಿ ಏನು ಮಾಡ್ತಾರೆ ಗೊತ್ತೇನ್ರಿ, ಇಲ್ಲಿ ರೈತ್ರ ಮನ್ಯಾಗ ಚಂದಕ್ಕೆ ಮೆಸ ಕಟ್ಟ ಎರಡು ಮೂರ ಮರಿ ತೊಗೊಳಾರ ಭಾಳ ಮಂದಿ.
ಅಂದ್ರೆ ಲುಕ್ಸಾನ್ ಆದ್ರೂ ಕಂಡು ಬರಂಗಿಲ್ಲ ರೀ. ಹಾಂ ರೀ. ಹಾಂ ಹಾಂ ರೀ.
ಹ್ಞೂ ಅಷ್ಟು ಚಂದಕ್ಕೆ ಅಲ್ಲೇ ಬಾಗಿಲು ಮುಂದೆ ಹೊಲ ಇತ್ತಂದ್ರೆ ಮೇಯ್ತಾವು ತಿರ್ಗ್ಯಾಡಿ ಮನ್ಯಾಗ ಅಂತಾರು ಅದಾರ.
ಹಾಂ ರೀ. ಹಾಂ ರೀ.
ಮತ್ತು 50 40 ಹಿಂಗೆ ಹಾಕವ್ರು ಅವರು ಅದಾರ ಅಲ್ಲಿ.
ಹಾಂ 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 ರೀ.
ಹ್ಞೂ ಅವರು ಅದಾರ.
ಈಗ ನಿಮ್ಮಂಥ ಅನುಭವಸ್ಥರನ್ನ ಕರ್ಕೊಂಡು ಹೋಗ್ಬೇಕ್ರಲ್ಲ ನಾವು. ಈಗ ನಾವು ಆದ್ರೆ ದಲ್ಲಾಳಿಗಳ್ನ ಭೇಟಿ ಆದ್ರೆ ರೀ ಲುಕ್ಸಾನ್ ಗೀಡಿ ಆದೀತ್ರಿ ಅದು.
ಹಾಂ, ನೀವು ಮರಿ ತೊಗೊಳಕ್ ಚೆನ್ನಾಗಿ ನೀವು ಪ್ಯಾಟ್ಯಾಗ ಮರಿ ತೊಗೋಬೇಕಾದ್ರೆ ಏನಾಕೈತಿ ರೀ, ಬೇಕಾದ್ರೆ ಕಟಕರ್ನ ಹಚ್ಚಿ ತೊಗೋಕ ಮರಿ ತೊಗೋಬೇಕಾಗತ್ತೆ, ಅವ್ರಿಗೆ ಮತ್ತೆ ದಲಾಲಿ ಕೊಡ್ಬೇಕಾಗತ್ತೆ.
ಹಾಂ ಹಾಂ ರೀ. ಹ್ಞೂ ಹ್ಞೂ.
ಮತ್ತು ನಮ್ಮಂಥ ಕುರಿಯಾರು ಯಾರು ದಲಾಲಿ ಅಂತ ತೊಗೊಳಂಗಿಲ್ಲ.
ಹಾಂ, ಇಲ್ಲಿ ಚಾ ಪಾನಿ ಕೊಟ್ರೆ ಬರ್ತೈತ್ರಿ ನಿಮ್ಗೆ ಖುಷಿಲೇ ರೀ.
ಯಾ ಸರಿ ಅದು
ಯಾಕಪ್ಪ ಬಂದಿರ್ತೀರಿ ನಿಮ್ಮದು ಕೆಲಸ ಬಿಟ್ಟ, ಹೌದಲ್ಲ ರೀ?
ಈಗ ಮತ್ತು ಅವ್ರ ಕಟಕರನ್ನ ಮರಿ ವ್ಯಾಪಾರ ಹಾಕಿರ ಮರಿಗೆ 100 ರೂಪಾಯಿ ದಲಾಲಿನ ಬಿಡ್ತಾರೆ.
100 ರೂಪಾಯಿ ರೀ.
ಹ್ಞೂ
ಹ್ಞೂ ಹ್ಞೂ. ಇವು ತೂಕ್ಲೇನು ಮಾರ್ತ ಅದ ನೀವು ಕೊಟ್ಟಿದ ಕೊಡ್ತೀರೋ ಏನು ಅಥವಾ?
ತೂಕಲೇ ಮಾಡಂಗಿಲ್ಲ ರೀ,
ಹಾಂ, ಒಟ್ಟು ನುಸ್ತಾ ಒಮ್ಮೆ ಫಿಕ್ಸರ್ ಚಲೋ ಬಿಡ್ರಿ ಅದು ಗುತ್ತಿಗೆ ಮಾರಿ ಬಿಡೋದು.
ಗುತ್ತಿಗೆನಾಗ ತೂಕ ಮೇಲೆ.
ಒಂದೊಂದು ಸಣ್ಣದು ಇರ್ತೈತಿ, ಒಂದು ದೊಡ್ಡದು ಇರ್ತಾವೆ.
ಹ್ಞೂ ಹಿಂಗಾಗಿ ಎಲ್ಲ ನಾವು ಗುತ್ತಿಗೆ
ಹಾಂ ರೀ.
ಒಂದು ಬೇರೆ ಒಬ್ರು ಏನಾರ ಹೊಕ್ಕ್ಯಾರ ಬಂದು ಕಂಡಾಕ್ತೇವೆ ಸುದ್ದಿ ಈಗ.
ಹಾಂ ರೀ. ಹಾಂ ಹಾಂ ರೀ.
ಈಗ ನಾವು ಅಟ್ಟ ಇಟ್ಟು ಸುದ್ದಿ ಅದ ಅದ ಮಾರಕ್ಕಾಗೆ ನಮಗೆ ಸಾಯ್ತಾರೆ.
ಹಾಂ ರೀ.
ಮತ್ತು ಪಾಪ ನೀವು ಸುದ್ದಿ ಗೊತ್ತಿಲ್ಲ ಏನಿಲ್ಲ ಏಕಮ ತಂದು ಹಾಕಿರಂದ್ರಿ ಏನು ಆದ್ರೆ ಲುಕ್ಸಾನ್
ಹಾಂ ರೀ. ಲುಕ್ಸಾನ್ ಅಲ್ಲ ರೀ. ಮತ್ತು ಮುಂದಿನ ಮನುಷ್ಯಂದು ಮಾಡೋದು ಧೈರ್ಯನೂ ಸ್ವಲ್ಪ ಕಡಿಮೆ ಆಗೈತೆ ರೀ.
ಮತ್ತು ಏನಾಕೈತಿ ರೀ, ನಮ್ಗೆ ಕೊಂಡು ತಂದು ಮಾಡಂಗಿಲ್ಲ ನಾವು. ನಾವು ಇಲ್ಲೇ ಹುಟ್ಟಿದ್ದು ದೊಡ್ಡ ಮಾಡಿ ನಾವು ಮಾರ್ತೇವೆ.
ಹಾಂ
ನಮ್ಗೆ ಏನು ಅವು ಸತ್ತಂದ್ರೆ ನಮ್ಗೆ ಏನು ಅನ್ಸೋದಿಲ್ಲ.
ಹಾಂ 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 ರೀ.
ನೀವು ರೊಕ್ಕ ಹಾಕಿ ಕೊಂಡು ತಂದಿರ್ತೀರಿ.
ಹೌದು ರೀ.
ಹ್ಞೂ ಹಾಂ, ಎಲ್ಲ ಕೊಂಡ ಅದ್ರಂದು ಯಾವ ಒಂದ ಮರಿ ಸಾಯ್ತಾರೆ ನಿಮ್ದು ಎಷ್ಟು ಲುಕ್ಸಾನ್ ಆಕೈತಿ.
ಮತ್ತು ಪ್ರತಿಯೊಂದು ಕೊಂಡಲ್ಲ ರೀ, ಪುಡ್ಡ ಕೊಂಡ.
ಹ್ಞೂ
ಹೌದು ಹೌದು ರೀ.
ಒಂದ ಮರಿ ಹೋತಂದ್ರೆ ನಿಮ್ದು ಎಷ್ಟು ಲುಕ್ಸಾನ್ ಆಕೈತಿ.
ಹೌದು ಹೌದು ರೀ.
ಲುಕ್ಸಾನ ಐತೆ ಬಿಡ್ರಿ ಅದು.
ನಮ್ಮವನ ಅದ್ರ ತಾಯಿಗಳು ಇರ್ತಾವು, ಇಲ್ಲೇ ಹುಟ್ಟಿರ್ತಾವೆ, ಇಲ್ಲೇ ದೊಡ್ಡ ಮಾಡಿ ಕೊಟ್ಟಿರ್ತೇವೆ ಅದನ್ನು.
ಹ್ಞೂ ಹ್ಞೂ.
ಒಂದು ಎರಡು 4,000 ನಾನು ಕೊಂಡ್ತಂದಿರಂಗಿಲ್ಲ, ನಾವು ಏನಾದ್ರು ತಿಳ್ಕೊಂಗಿಲ್ಲ.
ಅಂದ್ರೆ ಹೊಸಬ್ರು ಮಾಡಕತ್ರ ಅಟ್ಟ ಒಂದು 5ರಿಂದ 7-8 ಮಾಡಿ ನಡೀತ್ರಿ.
ಹ್ಞೂ. ಇಲ್ಲಿ
ಮತ್ತು ಹಂಗೆ ಏನೋ ಸ್ವಲ್ಪ ಅಜಾರಿ ಬೀಳಾಕೈತಂದ್ರೆ ಜರ ಪಟ್ನ ದವಾಖಾನೆ ಅದು ಓಡ್ಯಾಡ್ಬೇಕು.
ನಮ್ಮೂರಾಗು ರಗಡ್ ಮಂದಿ ಅದಾರ ರೀ.
ಹಾಂ ರೀ.
ಮರಿ ವ್ಯಾಪಾರ ಮಾಡೋರು.
ಹಾಂ ರೀ.
ಲಿಪ್ಪಾಣಿ, ರಾಯಬಾಗ, ಮುಧೋಳ.
ಹಾಂ ರೀ.
ಎಲ್ಲ ವಾರ ವಾದಾಗ 50, 40, 30 ಹಂಗೆ ಮರಿ ತರ್ತಾರೆ.
ಹಾಂ ರೀ.
ಅಲ್ಲೇ ತೊಗೋತಾರೆ, ಅಲ್ಲೇ ಮಾರ್ತಾರೆ, ಲಾಭ.
ಹಾಂ ರೀ.
ಹ್ಞೂ, ಅವರು ಅದಾರ.
ಹ್ಞೂ. ಇಷ್ಟೊತ್ತು ತನಕ ಮಾಹಿತಿ ಕೊಟ್ರಿ, ಅದ ನಮ್ಗೆ ಖುಷಿ ರೀ. ಹಾಂ ರೀ.
ಯಾರು ಇದು ಹೇಳ್ದ್ರಲ್ಲ.
ಹಾಂ, ಬರೋಣ ರೀ.
ಹಾಂ, ಬರ್ರಿ.
Thanks ರೀ.
ಆಯ್ತು.